Pushpa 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 Pushpa
Pushpa, phone ಬಂದಿದೆ, ಮಾಲ್ ಎಲ್ಲೈತಿ?
ಹ್ಮ್ ಎತ್ಕೋ.
ಎತ್ಕೊಳ ಪುಷ್ಪ.
ಪುಷ್ಪ ಪುಷ್ಪರಾಜ್ ಬಗ್ಗದೇ ಇಲ್ಲ.
ಹಾ ತಗ.
ಅಯ್ಯಪ್ಪ.
ಮಚ್ಚೆ, ನಿಂದೆ ಕೈ ಹಿಂಗೈತೆ?
ಹಾ. ಇದ ನಮ್ಮ ಅಜ್ಜ ಒಂದ್ ಚಣ್ಣ ಹೊಲ್ಸಿದ್ ಸಣ್ಣನಿದ್ದಾಗ, ಅದು ತುಂಬಾ ಲೂಸ್ ಆಕತ್ತಾ, ಹಿಂಗ್ ಎತ್ತಿ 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 ಅದು ಕೈ ಹಿಂಗ ಉಳ್ಕೊಂಬಿಟ್ಟೈತೆ ಅದು.
ಹಾ.
ಸಾರು.
Syndicate member Pushpa.
ಯಾವ ಸಾರು?
ಬನ್ವರ್ ಸಿಂಗ್, ಬನ್ವರ್ ಸಿಂಗ್. ಹೇಳಿ ಸಾರು.
ನಿನ್ನಿಂದ ಒಂದು ಕೆಲಸ ಆಗ್ಬೇಕಿತ್ತು ಪುಷ್ಪ.
ಎಲ್ಲ ದಂಧೆ ಕೈ ಬಿಟ್ಬಿಟ್ಟಿದೀವಿ ಸಾರು, ಈ ಜೀವನದಲ್ಲಿ ಆರಾಮಾಗಿದ್ದೀವಿ.
ಏನ್ ಪುಷ್ಪ, ತಮಾಷೆ ಮಾಡ್ತಾ ಇದೀಯಾ?
ನಂಬಿಕೆ ಬರಲ್ಲ ಅಲ್ವಾ? <laughs> ಪುಷ್ಪ ಪುಷ್ಪರಾಜ್.
ಪಾರ್ಟಿ ಇಲ್ವಾ ಪುಷ್ಪ?
ಟೀ ಪಾರ್ಟಿ ಅಂತಿರಲ್ಲ ಸಾರು, ಮುಂದ್ಲ ವಾರ ನಮ್ಮೂರಲ್ಲಿ ಹಬ್ಬ ಐತೆ, ಬನ್ನಿ, ಅದೇನು ಪಾರ್ಟಿ ಬೇಕಾ ಮಾಡ್ಸೋಣ. ನಮ್ಮ ಮಾಲಿಗೆ ಮಾತ್ರ ಅಡ್ಡ ಬರಬಾರ್ದು.
ಈಗ ತಾನೇ ಎಲ್ಲ ಬಿಟ್ಟಿದ್ದೀನಿ ಅಂದೆಲ್ಲ ಪುಷ್ಪ.
ದಂಧೆ ಬಿಟ್ಟಿದೀವಿ ಅನ್ನೋದ್ರ ಅರ್ಥ ದಂಧೆ ಮಾಡ್ತಿದೀವಿ ಅಂತಾನೆ ಅರ್ಥ ಅಲ್ವಾ ಸಾರು? ಬರ್ರಿ ಸಾರು, ಪಾರ್ಟಿ ಮಾಡೋಣ.
ಬರ್ತೀನಿ ಪುಷ್ಪ, ಖಂಡಿತ ಬರ್ತೀನಿ.
ಬನ್ವರ್ಲಾಲ್.
ಪುಷ್ಪ, ನೀವು ಶ್ರೀವಲ್ಲಿ ಅಲ್ಲಿ.
ಶಿವಲಿ.
చూపే బంగారమాయనే శ్రీవల్లి ముఖ్యమాయనే.
Pushpa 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 Pushpa.
ಪುಷ್ಪ.
ಅಲ್ಲಲ್ಲೇ ನಾವ ಕಟ್ಟಿ ಕಾಳು ಮಾಡ್ಕೊಂಡು ಜೀವನ ಮಾಡಕತ್ತೀವಿ, ನಮ್ದ ಚಪ್ಪಲಿ ಕಾಳು ಮಾಡ್ಕೊಂಡಿರ್ತೀವಿ. ಬಿಡ ಚಪ್ಪಲಿ.
ಬಿಡ.
ತಪ್ಪು ತಪ್ಪು.
ಎಲ್ಲಿಗೆ ಬರ್ತೀರಾ?
ಮಾಮೂಲಿ ಜಾಗಕ್ಕೆ ಬಿಡು.
ಆಮೇಲೆ ಜಾಗ ಮೀನು ಹಿಡಿದ್ಮೇಲೆ ಮೀನ್ಗಾರನ್ ಏನೋ ಕೆಲ್ಸ, ಆಟೋ ಹತ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
ಪುಷ್ಪ.
ಪರ್ಸೆಂಟೇಜ್ ಮಾತಾಡ್ತಾ ಇದ್ದ ನನ್ನ ಮಕ್ಕಳೆಲ್ಲ ಇವತ್ತು ನಮ್ಮನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡಿದ್ದಾರೆ, ಫೈರ್.